ರೈತರಿಗೆ ಸಂಕಷ್ಟವಾದ ರಸ್ತೆ. ಕಬ್ಬು ಸಾಗಿಸಲು ರೈತರ ಹರಸಾಹಸ. ಪಿಡಬ್ಲ್ಯೂಡಿ ಅಧಿಕಾರಿಗಳ ವಿರುದ್ಧ ಅನ್ನದಾತರ ಆಕ್ರೋಶ. ಸ್ವಂತ ಹಣದಲ್ಲೇ ಮರಂ ಹಾಕಿ ಗುಂಡಿ ಮುಚ್ಚಿದ ರೈತರು. ಈಗಾಗಲೇ ವರುಣನ ಆರ್ಭಟಕ್ಕೆ ನಲುಗಿದ ಅನ್ನದಾತ ಬೆಳೆದ ಬೆಳೆ ಮಳೆಗೆ ನೆಲ ಕಚ್ಚಿದೆ. ರೈತರು ತಾವು ಬೆಳೆದ ಕಬ್ಬಿನ ಬೆಳೆಯನ್ನ ಸಕ್ಕರೆ ಕಾರ್ಖಾನೆಗೆ ಸಾಗಿಸಲು ಹರಸಾಹಸ ಪಡುತ್ತಿದ್ದಾರೆ. ಇಷ್ಟಕ್ಕೆಲ್ಲ ಕಾರಣ ಈ ಮುಖ್ಯ ರಸ್ತೆಯಲ್ಲಿರುವ ಗುಂಡಿಗಳು. ಹೌದು, ರಾಯಚೂರು ಜಿಲ್ಲೆಯ ಲಿಂಗಸ್ಗೂರು ತಾಲೂಕಿನ ಜಾವೂರು ಕ್ರಾಸ್ನಿಂದ ಬಸವಸಾಗರ ಜಲಾಶಯದ ಬ್ರಿಡ್ಜ್ವರೆಗೆ ಸುಮಾರು ಮೂರು ಕಿಲೋಮೀಟರ್ ರಸ್ತೆ ತಗ್ಗು ಗುಂಡಿಗಳಿಂದ ಕೂಡಿದೆ. ಇದರಿಂದಾಗಿ ವಾಹನ ಸವಾರರು ಹಾಗೂ ರೈತರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಹೀಗೆ ಭುಜದ ಮೇಲೆ ಸಲಿಕೆ ಬುಟ್ಟಿ ಹಿಡಿದು ರೈತರೇ ಈ ರಸ್ತೆಗೆ ಸ್ವಂತ ಹಣ ಹಾಕಿ ರಸ್ತೆ ದುರಸ್ತಿ ಕಾರ್ಯಕ್ಕೆ ಮುಂದಾಗಿದ್ದಾರೆ. ರೈತರು ಬೆಳೆದ ಕಬ್ಬನ್ನ ಫ್ಯಾಕ್ಟರಿಗೆ ಕಳುಹಿಸಲು ಸಾಧ್ಯವಾಗದೆ ಅಧಿಕಾರಿಗಳಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ತಾಲೂಕಿನ ಅಡವಿಬಾವಿ, ಯರಗುಂಟಿ, ಸುಣಕಲ್, ಚಿಕ್ಕಉಪ್ಪೇರಿ, ಜಂಗಿರಾಂಪುರ, ತಾಂಡ, ದೇವರಗಡ್ಡಿ, ಜಾವೂರ, ಮೇಗಳಗಡ್ಡಿ ಗ್ರಾಮಗಳ ರೈತರು ಸುಮಾರು ಐನೂರರಿಂದ ಆರುನೂರು ಎಕರೆ ಪ್ರದೇಶದಲ್ಲಿ ಕಬ್ಬಿನ ಬೆಳೆ ಬೆಳೆದಿದ್ದಾರೆ. ಮುಖ್ಯ ರಸ್ತೆ ಗುಂಡಿಗಳಿಂದ ಯರಗಲ್ ಸಕ್ಕರೆ ಕಾರ್ಖಾನೆಯಿಂದ ಸರಿಯಾದ ಸಮಯಕ್ಕೆ ಕೂಲಿ ಕಾರ್ಮಿಕರು ಬರುತ್ತಿಲ್ಲ. ಅಲ್ಲದೆ ಟ್ರ್ಯಾಕ್ಟರ್ ಚಾಲಕರು ಕಬ್ಬು ಸಾಗಾಟ ಮಾಡಲು ಹಿಂದೇಟು ಹಾಕುತ್ತಿದ್ದಾರೆ. ಪಿಡಬ್ಲ್ಯೂಡಿ ಹಾಗೂ ಕೆಬಿಜೆಎನ್ಎಲ್ ಅಧಿಕಾರಿಗಳು ರಸ್ತೆ ದುರಸ್ತಿಗೊಳಿಸಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕು. ಒಂದು ವೇಳೆ ಬೇಜವಾಬ್ದಾರಿತನದಿಂದ ನಡೆದುಕೊಂಡರೆ ಅಧಿಕಾರಿಗಳ ವಿರುದ್ಧ ಅನ್ನದಾತರು ಪ್ರತಿಭಟನೆ ಮಾಡುವ ಎಚ್ಚರಿಕೆ ನೀಡಿದ್ದಾರೆ.
ಈ ರೋಡಿಗೆ ನಮ್ಮ ಕಬ್ಬು ಕಟಾವಿಗೆ ಕಟಾವಿಗೆ ಬಂದಿದ್ದಾವೆ. ಈಗ ಯಾರು ರೋಡ್ ಸರಿಯಾಗಿ ಇರಾಗಿಲ್ಲ, ಇರ್ಲಾರ್ದಕ್ಕೆ ಯಾರು ಗಾಡಿಗಳು ಇಲ್ಲಿ ಬರೋವಲ್ವು, ಲೇಬರು ಈ ದಾರಿಗೆ ಬರೋವಲ್ರು. ಈ ದಾರಿ ಮಾಡ್ಸಾರ ಯಾರೂ ಇಲ್ಲ. ನಾವೇ ರೈತರು ಎಲ್ಲರೂ ಕೂಡಿಸಿ ಈ ಖರ್ಚು ಮಾಡಿ ರೋಡ್ ಮಾಡಕತ್ತಿದ್ವಿ.
ಏನೇನು ಮಾಡಿರಿ?
ಈಗ ಏನಿಲ್ಲ, ತೆಗ್ದು ಆ ಕಡೆ ಸೈಡ್ ಮಣ್ಣು ತೊಡಿಸಿ ತತ್ವ ಹಾಕಿ ಜೆ ಸಿ ಬಿ ಹಚ್ಚಿ ಕೆಲಸ ಮಾಡ್ಸಕತ್ತೀವಿ.
ಸಮಸ್ಯೆ ಏನಾಗ್ಯದ?
ಸಮಸ್ಯೆ ಗಾಡಿ ಹೋಗಕ್ಕೆ ದಾರಿ ಇಲ್ಲ ಸರ್ ರೋಡು.
ಹಾಂ, ಏನೇನಾಗ್ಯದ?
ಕಬ್ಬಿನ ಗಾಡಿ ಹೋಗವಲ್ವು.
ಇಲ್ಲಿ ಪಿ ಡಬ್ಲ್ಯೂ ಡಿಯವರು ಬಂದಿಲ್ಲ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೂ ಕೇಳಿಲ್ಲ.
ಹ್ಞೂ ಹ್ಞೂ
ಇವತ್ತುವರೆಗೆ ಆದರೂ ಯಾರೂ ನೋಡಕತ್ತಿಲ್ಲ ಈ ಗುಂಡಿಗಳು.
ಹ್ಞೂ
ಹಾಂ, ಈ ಗುಂಡಿಗಳು ನೋಡೋದಕ್ಕಾಗಿ ನಾವು ಈ ಕಬ್ಬಿನ ಗಾಡಿಯನ್ನು ಕರೆಸಿದ್ದೀವಿ.
ಹ್ಞೂ
ಅವ್ರು ವಾಪಸ್ ಹೊಂಟಿದ್ದಾರೆ ಗುಂಡಿ ನೋಡಿ.
ಹ್ಞೂ
ಹಾಂ, ಈ ಕೆಲಸ ಮಾಡೋಕ್ಕಾಗಲ್ಲ, ಇಲ್ಲಿ ನಾವು ಕಬ್ಬು ಒಯ್ಯೋಕ್ಕಾಗಲ್ಲ ಅಂತ.
ಹ್ಞೂ
ಯಾರೂ ಅಧಿಕಾರಿಗಳು ಎ ಕೆ ಪಿ ಆರು ಬಂದಿಲ್ಲ, ಕೆ ಬಿ ಜನರಲ್ನವರು ಬಂದಿಲ್ಲ. ಈ ಕೆಲಸ ಯಾರೂ ಮಾಡಿಕೊಡೋಲ್ರು.
ಎಷ್ಟು ಎಕರೆ ಕಬ್ಬು ಬೆಳೆ ಇದೆ ನಿಮ್ಮದು
ಒಂದು ಇಪ್ಪತ್ತೈದು ಎಕರೆ,
ಒಟ್ಟಾರೆಯಾಗಿ?
ಒಟ್ಟಾರೆ ಒಂದು ಸಾ ಐದುನೂರು ಎಕರೆ ಐತೆ.
ಬಸವಸಾಗರ ಡ್ಯಾಮಿಂದ ಜಾವರ್ ಕ್ರಾಸ್ವರೆಗೂ ಗುಂಡಿ ಬಿದ್ದಾವ. ಈ ಗುಂಡಿ ಬಿದ್ದಾವ, ಪಿ ಡಬ್ಲ್ಯೂ ಬಂದಿಲ್ಲ, ಕೆ ಬಿ ಜನಲ್ಲೂ ಬಂದಿಲ್ಲ. ಈ ಗುಂಡಿ ಮುಚ್ಚಕ್ಕೆ ನಾವೇ ರೈತರು ಬಂಡವಾಳ ಹಾಕಿ ರೋಡ್ ರಸ್ತೆ ದುರಸ್ತಿ ಮಾಡಕತ್ತೀವಿ.
ನಾಲ್ಕು ಕಿಲೋಮೀಟ್ರ್
ಈಗ ಇದಕ್ಕೆ ಯಾರೂ ಸ್ಪಂದನೆ ಕೊಟ್ಟಿಲ್ಲ, ಯಾರೂ ಸ್ಪಂದನೆ ಮಾಡಿಲ್ಲ. ಕಬ್ಬು ಕಟಾವು ಬಂದಾವ. ಈಗ ನಾವು ಹೊಲ್ದಾಗ ಕಬ್ಬು ಇಟ್ಕೊಂತೀವಿ, ಕಬ್ಬಿನ ಗಾಡಿಗಳು ಬರ್ತಾ ಇಲ್ಲ. ಫ್ಯಾಕ್ಟ್ರಿಯಿಂದ ಯಾರು ನಮಗೆ ಸ್ಪಂದನೆ ಮಾಡ್ತಾ ಇಲ್ಲ, ಯಾರೂ ಬರ್ತಾ ಇಲ್ಲ.
ದಾರಿ.
ದಾರಿ ದುರಸ್ತ ಇಲ್ಲ, ನಾವು ಬರಲ್ಲ ಅಂತ ಇದ್ದಾರೆ. ಇದಕ್ಕೆ ಹೊಣೆಗಾರ ಕೆ ಬಿ ಜನಲ್ಲು, ಪಿ ಡಬ್ಲ್ಯೂರು ಇವರೇ ಹೊಣೆಗಾರರು. ಈಗ ಸ್ವಂತ ದುಡ್ಡು ಖರ್ಚು ಮಾಡ್ಕೊಂಡು ನಾವು ರೈತರುಗಳು ಮಣ್ಣು ಹಾಕ್ತಾ ಇದೀವಿ ರೋಡಿಗೆ. ಇದಕ್ಕೆ ಇನ್ನುವರೆಗೆ ಯಾರೂ ಬಂದಿಲ್ಲ. ಮಣ್ಣು ಯಾಕೆ ಹಾಕ್ತೀರಂದ್ರೆ ಯಾರು ಇದು ಮಾಡಲಿಲ್ಲ, ನಮ್ಗೆ ಯಾರು ಸ್ಪಂದನೆ ಮಾಡಲಿಲ್ಲ. ಸ್ವಂತ ದುಡ್ಡು ಖರ್ಚು ಮಾಡ್ಕೊಂಡು ನಾವು ಇದು ಮಾಡ್ತಾ ಇದೀವಿ ಸರ್. ಇದಕ್ಕೆ ಏನು ಅಂತಂದ್ರೆ ಪಿ ಡಬ್ಲ್ಯೂ ಹೊಣೆಗಾರು, ಕೆ ಬಿ ಜನಲ್ ಹೊಣೆಗಾರು. ಇದು ನಮ್ಮ ರೈತರು ಕಟಾವು ಬಂದವ, ಅದಕ್ಕೆ ನೀವು ಸ್ಪಂದಿಸ್ಬೇಕಂತ ನೀವು ಸರ್ಕಾರಕ್ಕೆ ಮನವಿ ಮಾಡ್ಕೊತ ಇದ್ದೀನಿ. ನೀವು ಯಾ ನಮಗೊಂದು ಮನವಿ ಮಾಡಿ ಕೊಟ್ಕರೆ, ನಮಗೊಂದು ಒಳ್ಳೇದು ಮಾಡಿದ್ರೆ ನಾವು ರೈತರು ಬದುಕ್ತೀವಿ. ಹಾಂ, ಈ ಎರಡು ದಿನ ದಾರಿ ಮಾಡಿಕೊಟ್ರೆ ನಾವು ರೈತರು ಬದುಕ್ತೀವಿ. ಈಗೆಲ್ಲ ನಾವು ಬೆಳೆ ಬಂದೈತೆ, ಈಗ ಕೈಗೆ ಬಂದು ತುತ್ತು ಬಾಯಿಗೆ ಬರ್ಲಾರ್ದಂಗೆ ಮಾಡಿದಿರಿ. ನಾವು ಇಸ ಕುಡಿದು ಸಾಯ್ಬೇಕಾಗತ್ತೈತೆ. ಈಗ ಕೈ ಮುಗಿದು ದಯವಿಟ್ಟು ಸರ್ಕಾರಕ್ಕೆ ಎತ್ತೆಚ್ಕೋಬೇಕು ಅಂತ ಅಂದ್ಕೇರಿ ನಾನು ಮನವಿ ಮಾಡ್ತೀನಿ. ನಮ್ಗೆ ದಾರಿ ದುರಸ್ತಿ ಮಾಡಿಕೊಡ್ಬೇಕು. ನಾವು ರೈತರು ಉದ್ಧಾರ ಆಗ್ಬೇಕಂದ್ರೆ ದಾರಿ ದುರಸ್ತಿ ಮಾಡಿಕೊಡ್ಬೇಕು.